karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ಇವತ್ತೇನು ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂಥ ಕಾರ್ಯಕ್ರಮ ಈ ಸರ್ಕಾರ ಏನು ನಿರೂಪಿಸಿದೆ ಇವತ್ತು, ಇದು ಖಂಡನೀಯ. ಯಾಕೆಂದರೆ ನಮಗೆ ಸರಿಯಾದಂಥ ಒಬ್ಬ ಶಿಕ್ಷಣ ಮಂತ್ರಿ ಇಲ್ಲದೆ ಇರುವಂಥದ್ದು ಈ ಸರ್ಕಾರದೊಳಗೆ. ಮತ್ತು ಬೇರೆ ಬೇರೆ ವಿಚಾರದಾಗ ಏನೇನೋ ಮಾಡಕ್ಕೆ ಹೋಗ್ತಾರೆ. ಇವತ್ತು ಅಂಗನವಾಡಿ ಕಾರ್ಯಕರ್ತರು ಇರ್ಬೋದು, ಬಿಸಿ ಊಟದ ಕಾರ್ಯಕರ್ತರು ಇರ್ಬೋದು, ಇವರೆಲ್ಲ ಯಾಕೆ ಅಪಾಯಿಂಟ್ ಮಾಡ್ಕೊಂಡ್ರು? ಸರ್ಕಾರಿ ಶಾಲೆ ಮುಚ್ಚಿದ್ರೆ ಅವರೆಲ್ಲರೂ ಎಲ್ಲಿ ಕಳಿಸ್ತೀರಿ? ಮನೆ ಕಳಿಸ್ತೀರಾ? ಪ್ರತಿನಿತ್ಯ ಅಲ್ಲಿ ಫ್ರೀಡಮ್ ಪಾರ್ಕ್ ಇರ್ಬೋದು, ಬೇರೆ ಬೇರೆ ಕಡೆ ಚೌಳಿ ಮಾಡ್ಕೊಂಡು ಕೂತಿರುತ್ತೆ ಅವ್ರ ಕೆಲಸ. ಹಂಗಾಗಿ ಯಾವುದೇ ಕಾರಣಕ್ಕೆ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರ್ದು. ಕನಿಷ್ಠ 1ರಿಂದ 5ನೇ ತರಗತಿವರೆಗೆ ಒಂದು ಕನ್ನಡ ಮಾಧ್ಯಮದಲ್ಲಿ ಅಲ್ಲೇ ಗ್ರಾಮೀಣ ಪ್ರದೇಶದಲ್ಲಿ ಅದು ಶಾಲೆಗಳು ನಡಿಬೇಕು. 1ರಿಂದ ಮುಂದಕ್ಕೆ 6ರಿಂದ ಮುಂದಕ್ಕೆ ಯಾವ ಮಟ್ಟಕ್ಕಾರ ತಗೊಂಡಲ್ಲಿ ಇವರು KPS ಶಾಲೆ ಮಾಡಲಿ, ಒಳ್ಳೆ ಶಿಕ್ಷಣ ಕೊಡಲಿ, ಅಲ್ಲಿ ದ್ವಿಭಾಷಾ ಸೂತ್ರವನ್ನು ಅಳವಡಿಸ್ಕೋಬೇಕು. ಯಾಕೆಂದರೆ ಇವರು ಬರೀ ಒಂದೇ ಸೂತ್ರದಡಿ ಹೋದಾಗ ಮಕ್ಕಳುಗಳು ಬೇರೆ ಬೇರೆ ಡೈವರ್ಟ್ ಆಗ್ತಾರೆ. ತಂದೆ ಪೋಷಕರು ಏನು ಮಾಡ್ತಾರೆ ಅಂತ ಅಂದರೆ ನಮ್ಮ ಮಕ್ಕಳಿಗೆ ಇಂಗ್ಲೀಷ್ ಜ್ಞಾನ ಬರಬೇಕು ಅದು ಇದು ಅಂತೇಳಿ ಖಾಸಗಿ ಶಾಲೆ ಸೇರಿಸ್ತಾರೆ. ಆ ಕಾರಣ ಯಾವುದೇ ಕಾರಣಕ್ಕೆ 1ರಿಂದ 5ವರೆಗೆ ಸಹ ಯಾವುದೇ ಗ್ರಾಮೀಣದಲ್ಲಿ 5 ಮಕ್ಕಳಲ್ಲಿ 10 ಮಕ್ಕಳಲ್ಲಿ ಆ ಶಾಲೆ ಮುಚ್ಚಬಾರ್ದು ಅಂತಕ್ಕಂಥ ನಮ್ಮ ಒತ್ತಾಯ.
ಇನ್ನು ಕೆಲವೇ ಕೆಲವು ವರ್ಷಗಳಲ್ಲಿ ಇಡೀ ರಾಜ್ಯದಲ್ಲಿ ಸರ್ಕಾರಿ ಶಾಲೆಗಳೆಲ್ಲ ಮುಚ್ಚಿ ಮತ್ತೆ ನಮ್ಮ ನಾಡು ನಮ್ಮ ದೇಶ ಗುಲಾಮಗಿರಿಯತ್ತ ಹೋಗುವಂಥ ಒಂದು ವ್ಯವಸ್ಥೆಯನ್ನು ಇವತ್ತಿನ ಸರ್ಕಾರಗಳು ನಮ್ಮ ಮುಂದೆ ಇಡ್ತಾ ಇದ್ದಾವೆ. ಬಹುಮುಖ್ಯವಾಗಿ ಪೋಷಕರಿಗೆ ಬೇಕಾಗಿರೋದೇನು ಅಂತ ಅಂದರೆ, ಇವತ್ತೂ ಕೂಡ ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇರೋದು ಬಹುಮುಖ್ಯವಾಗಿ ರೈತಾಪಿ ವರ್ಗದ ಬಡವರ, ಕೂಲಿ ಕಾರ್ಮಿಕರ, ರಸ್ತೆ ಬದಿ ವ್ಯಾಪಾರಿಗಳ ಮಕ್ಕಳು ಕೂಡ ಅಲ್ಲಿ ಓದ್ತಾ ಇರೋದೇ ಹೊರತು ಯಾವುದೇ ಸರ್ಕಾರಿ ನೌಕರರ ಮಕ್ಕಳಾಗಿರ್ಬೋದು, ರಾಜಕಾರಣಿಗಳ ಮಕ್ಕಳಾಗಿರ್ಬೋದು, ಮತ್ತು ಬಂಡವಾಳಶಾಹಿಗಳ ಮಕ್ಕಳಾಗಿರ್ಬೋದು ಸರ್ಕಾರಿ ಶಾಲೆಗಳಲ್ಲಿ ಓದ್ತಾ ಇಲ್ಲ. ಆದರೆ ಇವತ್ತು ಇವರು KPS ಹೆಸರಿನಲ್ಲಿ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂಥ ಒಂದು ಹುನ್ನಾರನ್ನು ನಡೆಸ್ತಾ ಇದೆ. ಇದ್ರ ಹಿನ್ನೆಲೆ ಏನು ಅಂತ ಅಂದರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳನ್ನ ತೆರೆಯೋದಕ್ಕೆ ಮೂಲತಃ ಸರ್ಕಾರಿ ಶಾಲೆಗಳನ್ನ ಮುಚ್ಚುವಂಥ ಒಂದು ವ್ಯವಸ್ಥೆನ ನಮ್ಮ ಶಿಕ್ಷಣ ಇಲಾಖೆ, ನಮ್ಮ ಸರ್ಕಾರ ವ್ಯವಸ್ಥಿತವಾಗಿ ರೂಪಿಸ್ತಾ ಇದೆ ಅನ್ನೋದನ್ನು ತುಂಬ ಬೇಸರದ ವಿಚಾರವಾಗಿಟ್ಕೊಂಡು ನಾವು ಇಡೀ ರಾಜ್ಯಾದ್ಯಂತ ಹೋರಾಟಗಳನ್ನ ಮಾಡಿ ಸರ್ಕಾರಿ ಶಾಲೆಗಳನ್ನ ಮುಚ್ಚಬಾರ್ದು ಅನ್ನೋ ಒಂದು ನಿಲುವನ್ನು ಹೇಳ್ತಾ ಇದ್ದೀವಿ. ಯಾಕೆ ಅಂತ ಅಂದರೆ, ಸ್ವತಂತ್ರಕ್ಕೂ ಕೂಡ ಪೂರ್ವದಲ್ಲಿ ಮೊದಲು ನಮಗೆ ಶಿಕ್ಷಣದ ವ್ಯವಸ್ಥೆ ಇರಲಿಲ್ಲ, ಕೇವಲ ಒಂದು ವರ್ಗದವರು ಈ ಶಿಕ್ಷಣನ ಪಡ್ಕೊಳ್ತಾ ಇದ್ರು. ಆದರೆ ಸ್ವತಂತ್ರ ಪೂರ್ವದಲ್ಲಿ ಅವತ್ತಿನ ಬ್ರಿಟಿಷ್ ಸರ್ಕಾರನೂ ಕೂಡ ಸಾರ್ವಜನಿಕ ಶಿಕ್ಷಣ ವ್ಯವಸ್ಥೆಗೆ ಅವತ್ತಿನ ಈಸ್ಟ್ ಇಂಡಿಯಾ ಕಂಪನಿಗೆ 1 ಲಕ್ಷ ಹಣನ ಮೀಸಲಿಡಬೇಕು ಅಂತ ಈ 100 ವರ್ಷಗಳು ಕಳೆದ್ರೂ ಕೂಡ ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚುವಂಥ ಒಂದು ಸ್ಥಿತಿಗೆ ನಮ್ಮ ಸರ್ಕಾರಗಳು ತಂದಿದೆ ಅಂತ ಅಂದರೆ, ಇದು ಸರ್ಕಾರಕ್ಕೆ ಮತ್ತು ಜನಪ್ರತಿನಿಧಿಗಳಿಗೆ ನಾಚಿಕೆಗೇಡಿನ ಸಂಗತಿ. ಅದೇ ರೀತಿ ಇವತ್ತು ನಾವೇನಾದ್ರೂ ಕೂಡ ನನ್ನ ಗ್ರಾಮದಲ್ಲಿ ಸರ್ಕಾರಿ ಶಾಲೆ ಮುಚ್ಚಿತು ಅಂತ ಅಂದರೆ ಆ ಗ್ರಾಮದ ಸಂವಿಧಾನದ ಬಾಗಿಲು ಮುಚ್ಚದಂಗೆ. ಯಾಕೆ ಅಂತ ಅಂದರೆ, ನನಗೆ ಸ್ವಾತಂತ್ರ್ಯ ದಿನಾಚರಣೆಯ ಬಗ್ಗೆ ನನ್ನ ಮನೇಲಿ ಹೇಳ್ಕೊಟ್ಟಿರಲಿಲ್ಲ, ಗಾಂಧಿ ಜಯಂತಿಯ ಬಗ್ಗೆ ನನ್ನ ಮನೇಲಿ ಹೇಳ್ಕೊಟ್ಟಿರಲಿಲ್ಲ, ಡಾಕ್ಟರ್ BR Ambedkar ಜಯಂತಿ ಅವ್ರ ಬಗ್ಗೆ, ಅವ್ರ ವಿಚಾರಗಳ ಬಗ್ಗೆ ನನ್ನ ಮನೇಲಿ ಹೇಳ್ಕೊಟ್ಟಿರಲಿಲ್ಲ, ರಾಷ್ಟ್ರೀಯ ಹಬ್ಬಗಳ ಬಗ್ಗೆ ನನ್ನ ಮನೇಲಿ ನನಗೆ ಪಾಠ ಮಾಡಿರಲಿಲ್ಲ. ಅದನ್ನೇನಾದ್ರೂ ಕೂಡ ನಾವು ಕಲ್ತಿದ್ದೀವಿ. ಇವತ್ತು ಸಂವಿಧಾನಾತ್ಮಕವಾಗಿ ಮುಖ್ಯವಾಹಿನಿಯಲ್ಲಿ ಇದ್ದೀವಿ ಅಂತ ಅಂದರೆ ಅದು ಸರ್ಕಾರಿ ಶಾಲೆಗಳು ಅನ್ನೋ ಒಂದು ವಿಚಾರನ ನಿಮ್ಮ ಗಮನಕ್ಕೆ ತರ್ತಾ, ಮಾನ್ಯ ಮುಖ್ಯಮಂತ್ರಿಗಳು ಆದಷ್ಟು ಶಿಕ್ಷಣ ಸಚಿವರು, ನಿಜಕ್ಕೂ ಕೂಡ ಇಂಥ ಶಿಕ್ಷಣ ಸಚಿವರನ್ನ ನಾವು ಯಾವುದೇ ಸರ್ಕಾರಗಳಲ್ಲಿ ನೋಡಿರಲಿಲ್ಲ. ತುಂಬ ಬೇಸರದ ಸಂಗತಿ ಇಂಥ ಶಿಕ್ಷಣ ಸಚಿವರು ಇರೋದು. ಇವರನ್ನ ಹೊರತುಪಡಿಸಿ ಉತ್ತಮವಾದಂಥ ಒಬ್ಬರು ಸಚಿವರನ್ನ ಶಿಕ್ಷಣ ಸಚಿವರನ್ನಾಗಿ ಮಾಡಬೇಕು ಅಂತ ಇಡೀ ರಾಜ್ಯ ರೈತ ಸಂಘ ಆಗಿರ್ಬೋದು, ಕರ್ನಾಟಕ SDMC ಶಾಲಾಭಿವೃದ್ಧಿ ಸಮಿತಿ ಆಗಿರ್ಬೋದು, ವಿವಿಧ ಸಂಘಟನೆಗಳೆಲ್ಲವೂ ಕೂಡ ನಮ್ಮ ಹಕ್ಕೊತ್ತಾಯಗಳನ್ನು ಸರ್ಕಾರದ ಮುಂದೆ ಒತ್ತಾಯಿಸ್ತಾ ಇದ್ದೀವಿ ಈ ಸಂದರ್ಭದಲ್ಲಿ.